Hi friends, welcome to Muddumari channel. ನಾನು ಸುಮಾರುಣ್. ಗರುಡ ಪುರಾಣ ಕಥೆಗಳ ರೂಪದಲ್ಲಿ ಅಧ್ಯಾಯ ಹದಿಮೂರು, ಸಪಿಂಡನ ಮತ್ತಿತರ ಕರ್ಮಗಳು, ಇದರ ಮುಂದುವರಿದ ಭಾಗ. ಗರುಡನೆ, ಮನೆಯ ಹಿರಿಯನು ಅಂದರೆ ಯಜಮಾನನು ಸತ್ತಾಗ ಉಪನಯನ, ಯಾವುದೇ ವ್ರತದ ಕೊನೆಯ ಉದ್ಯಾಪನೆ, ಮದುವೆ ಮೊದಲಾದ ಶುಭ ಕಾರ್ಯಗಳನ್ನು ಆಚರಿಸುವಂತಿಲ್ಲ. ನಿತ್ಯ ಕರ್ಮಗಳನ್ನು ಆಚರಿಸತಕ್ಕದ್ದಲ್ಲ. ಹನ್ನೆರಡನೆಯ ದಿನ ಸಪಿಂಡನ ಮಾಡುವವರೆಗೂ ಇವೆಲ್ಲ ಯೋಚಿಸಲೂಬಾರದು. ಸಪಿಂಡೀಕರಣ ಶ್ರೇಷ್ಠವಾದ ಕರ್ಮ. ಹನ್ನೆರಡನೆಯ ದಿನ ಇದನ್ನು ಮಾಡುವುದರಿಂದ ಎಲ್ಲ ತೀರ್ಥಯಜ್ಞಗಳ ಫಲವು ಲಭಿಸುವುದು. ಆದುದರಿಂದ ಅಂದು ಮಗನಾದವನು ಸ್ನಾನ ಮಾಡಿ ಶುಭ್ರನಾಗಿ ತಂದೆ ಸತ್ತ ಸ್ಥಳವನ್ನು ಗೋಮಯದಿಂದ ಸಾರಿಸಿ ಶಾಸ್ತ್ರೋಕ್ತವಾಗಿ ಸಪಿಂಡನ ಮಾಡಬೇಕು. ವಿಶ್ವದೇವರನ್ನು ಅರ್ಘ್ಯಪಾದ್ಯ ಆಚಮನಗಳಿಂದ ಭಕ್ತಿಯಿಂದ ಪೂಜಿಸಬೇಕು. ವಿಕರಪಿಂಡವನ್ನು ಪ್ರೇತ ಜನ್ಮದಿಂದ ಮುಕ್ತಿ ಹೊಂದಿಲ್ಲದವರಿಗೆ ಕೊಟ್ಟು ಆಚಮ್ಯ ಮಾಡಬೇಕು. ಪಿತಾಮಹನೇ ಮೊದಲಾದವರಿಗೆ ಅವರು ವಸು, ರುದ್ರ, ಆದಿತ್ಯರ ಸ್ವರೂಪವೆಂದು ಮೂರು ಪಿಂಡಗಳನ್ನು ಕ್ರಮವಾಗಿ ಕೊಟ್ಟು ನಂತರ ನಾಲ್ಕನೆಯ ಪಿಂಡವನ್ನು ತಂದೆಗೆ ಅಂದರೆ ಮೃತನಿಗೆ ಕೊಡಬೇಕು. ಶ್ರೀಗಂಧ, ತುಳಸಿ, ಧೂಪ, ದೀಪ, ಮುಖವಾಸ, ವಸ್ತ್ರ, ದಕ್ಷಿಣೆ ಇವುಗಳಿಂದ ಪೂಜೆ ಸಲ್ಲಿಸಿ ಒಳ್ಳೆಯ ಭೋಜನ ನೀಡಬೇಕು. ಪ್ರೇತಪಿಂಡವನ್ನು ಮೂರು ಭಾಗ ಮಾಡಬೇಕು. ಇದಕ್ಕೆ ಚಿನ್ನದ ಕೋಲನ್ನು ಬಳಸಬೇಕು. ತಾತನೇ ಮೊದಲಾದವರ ಮೂರು ಪಿಂಡಗಳಿರುತ್ತದೆಯಲ್ಲವೇ, ಅದರಲ್ಲಿ ಮೂರು ಭಾಗಗಳನ್ನು ಪ್ರತ್ಯೇಕವಾಗಿಯೇ ಸೇರಿಸಬೇಕು. ಅಜ್ಜಿಯೊಡನೆ ತಾಯಿಯನ್ನು, ತಾತನೊಡನೆ ತಂದೆಯನ್ನು ಸಪಿಂಡೀಕರಣ ಮಾಡುವುದು. ಒಂದು ವೇಳೆ ತಾತನಿರುವಾಗಲೇ ತಂದೆ ತೀರಿಕೊಂಡು ಬಿಟ್ಟರೆ ಮಗನು ಮುತ್ತಾತ ಮತ್ತು ಅವನ ಪೂರ್ವಿಕರಿಗೆಂದು ಮೂರು ಪಿಂಡಗಳನ್ನು ಕೊಡಬೇಕಷ್ಟೇ. ತಂದೆಯ ಪಿಂಡವನ್ನು ಮೂರು ಭಾಗ ಮಾಡಿ ಆ ಮೂರು ಪಿಂಡಗಳಲ್ಲಿ ಬೇರೆ ಬೇರೆಯಾಗಿ ಸೇರಿಸಬೇಕು. ಒಂದು ವೇಳೆ ತಾಯಿಯು ಅಜ್ಜಿ ಇರುವಾಗಲೇ ಸತ್ತು ಹೋದರೆ ತಾತನ ಸ್ವರೂಪಿಯಾದ ವಿಷ್ಣುವಿನಲ್ಲಿ ತಂದೆಯ ಪಿಂಡವನ್ನು, ಅಜ್ಜಿಯ ಸ್ವರೂಪಳಾದ ಲಕ್ಷ್ಮಿಯಲ್ಲಿ ತಾಯಿಯ ಪಿಂಡವನ್ನು ಸೇರಿಸಬೇಕು. ಒಬ್ಬಳಿಗೆ ಮಕ್ಕಳಿಲ್ಲದಿದ್ದರೆ ಸಪಿಂಡನವನ್ನು ಆಕೆಯ ಗಂಡನೇ ಮಾಡತಕ್ಕದ್ದಾಗಿದೆ. ಅಂದರೆ ಅತ್ತೆ ಮೊದಲಾದವರೊಂದಿಗೆ ಅವಳ ಸಪಿಂಡೀಕರಣವಾಗುತ್ತದೆ. ಆದರೆ ಪತಿಯೇ ಮೊದಲಾದ ಮೂವರ ಜೊತೆ ಸ್ತ್ರೀಗೆ ಸಪಿಂಡನವಾಗಕೂಡದು. ಪತಿಯ ಜೊತೆಯಲ್ಲಿ ಹೆಣ್ಣು ಸಪಿಂಡನಕ್ಕೆ ಸಲ್ಲುವುದಿಲ್ಲ ಎಂದು ಹೇಳಿದನು. ಆಗ ಗರುಡನು ಪರಮಾತ್ಮನನ್ನು, ಒಂದು ವೇಳೆ ದಂಪತಿಗಳಿಬ್ಬರೂ ಒಂದೇ ಸಮಯದಲ್ಲಿ ಮರಣ ಹೊಂದಿದರೆ ಏನು ಮಾಡಬೇಕು ಎಂದು ಕೇಳಲು ವಿಷ್ಣುವು, ಗರುಡನೇ, ಆಗ ನಡುವೆ ಹುಲ್ಲನ್ನಿಟ್ಟು ಅತ್ತೆ ಮೊದಲಾದವರೊಡನೆಯೇ ಸಪಿಂಡೀಕರಣ ಮಾಡಬೇಕು. ಮಗನೇ ಕರ್ಮವನ್ನು ಮಾಡಬೇಕಾದ್ದರಿಂದ ಅವನು ಮೊದಲು ತಂದೆಗೆ ಪಿಂಡವನ್ನರ್ಪಿಸಿ ಸ್ನಾನ ಮಾಡಿ ಬಂದು ನಂತರ ತಾಯಿಗೆ ಪಿಂಡವನ್ನರ್ಪಿಸಬೇಕು. ಸತಿಯು ಸಹಗಮನ ಮಾಡುತ್ತಾಳೆಂದು ಹೇಳಿದೆನಲ್ಲವೇ? ಹಾಗೆ ಪತಿಯ ಸತ್ತು ಹತ್ತು ದಿನಗಳಲ್ಲಿ ಚಿತೆಯನ್ನೇರಿದ ಸತಿಗೆ ಪತಿಯ ಸಂಬಂಧ ಕೊಡುವ ದಾನದಲ್ಲಿಯೇ ಶಯ್ಯಾದಾನ ಸಪಿಂಡೀಕರಣ ಮಾಡುವುದು ಹಾಗೂ ಪಿತೃತರ್ಪಣ ಕೊಡಬೇಕು. ಸಪಿಂಡನವಾದ ದಿನ ಹಂತಕಾರದ ನಂತರ ಅತಿಥಿಗಳಿಗೆ ಉಣಬಡಿಸಬೇಕು. ಒಂದು ಹಂತಕಾರವೆಂದರೆ ಹದಿನಾರು ಭಿಕ್ಷೆಗಳು. ಈ ಹಂತಕಾರದಿಂದ ಪಿತೃಗಳೇ ಮೊದಲುಗೊಂಡು ದೇವತೆಗಳವರೆಗೆ ಎಲ್ಲರೂ ತೃಪ್ತರಾಗುತ್ತಾರೆ. ಸಪಿಂಡೀಕರಣ ಸಮಯದಲ್ಲಿ ಅನಂತ ತೃಪ್ತಿಗಾಗಿ ವೇದ ಪಾರಂಗತನಾದ ಬ್ರಾಹ್ಮಣನ ಪಾದ ತೊಳೆದು ಗಂಧಾಕ್ಷತೆಗಳಿಂದ ಪೂಜಿಸಿ ತುಪ್ಪ, ಅನ್ನ, ಚಿನ್ನ, ಬೆಳ್ಳಿ, ಹಸು, ಕುದುರೆ, ಆನೆ, ರಥ, ನೆಲ, ಒಂದು ವರ್ಷದ ವೃದ್ಧಿ ಇವೆಲ್ಲವನ್ನು ಶಕ್ತ್ಯಾನುಸಾರ ದಾನ ಕೊಡಬೇಕು. ವಿನಾಯಕನ ಪೂಜೆ ಮಾಡಿ ಆಚಾರ್ಯರನ್ನ ಮಂತ್ರಮುಖೇನ ಕೈಗೆ ಸೂತ್ರ ಕಟ್ಟಿಕೊಳ್ಳಬೇಕು. ಬ್ರಾಹ್ಮಣರಿಗೆ ಮೃಷ್ಟಾನ್ನ ಭೋಜನ ಮಾಡಿಸಬೇಕು. ದಕ್ಷಿಣೆಗಳನ್ನು ಕೊಟ್ಟು ನೀರು ಅನ್ನಗಳಿರುವ ಹನ್ನೆರಡು ಘಟಗಳನ್ನು ದಾನ ಕೊಡಬೇಕು. ಬ್ರಾಹ್ಮಣರು ಊಟ ಮಾಡಿ ತೃಪ್ತರಾದ ಬಳಿಕ ಯಾವುದೇ ವರ್ಣಕ್ಕೆ ಸೇರಿದವರಿರಲಿ, ನಾಲ್ಕು ವರ್ಣದವರು ಕ್ರಮವಾಗಿ ನೀರು, ಆಯುಧ, ತಕ್ಕಡಿ, ಕೋಲು ಇವುಗಳನ್ನು ಮುಟ್ಟಿ ಶುದ್ಧರಾಗಬೇಕು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಇವರೇ ಆ ನಾಲ್ಕು ವರ್ಣದವರು. ಸಪಿಂಡೀಕರಣದ ಬಳಿಕ ಶಯ್ಯಾದಾನ ಅಂದರೆ ಹಾಸಿಗೆಯ ದಾನ ಮಾಡಬೇಕು. ಈ ದಾನವನ್ನು ಇಂದ್ರಾದಿ ದೇವತೆಗಳನ್ನು ಮೆಚ್ಚುತ್ತಾರೆ. ಅಂದರೆ ಸಪಿಂಡೀಕರಣ ಸಮಯದಲ್ಲಿ ಧರಿಸಿದ ವಸ್ತ್ರಗಳನ್ನು ತೆಗೆದು ಬಿಳಿಯ ಬಟ್ಟೆ ಧರಿಸಿ ಶಯ್ಯಾದಾನ ಕೊಡಬೇಕು. ಶಯ್ಯಾದಾನ ಮಾಡುವ ಕ್ರಮವನ್ನು ಅರಿತು ದಾನ ಮಾಡಬೇಕು. ಶಯ್ಯೆಯು ವಿಶಾಲವು, ಮಲಗಿದರೆ ಹಿತವುಂಟು ಮಾಡುವಂಥದ್ದು ಆಗಿರಬೇಕು. ಶ್ರೇಷ್ಠವಾದ ಮರದಿಂದ ತಯಾರಿಸಿ ಸುಂದರವಾದ ಚಿತ್ತಾರಗಳನ್ನು ಹೊಂದಿರುವ ದಪ್ಪನೆಯ ಪೀತವಸ್ತ್ರದಿಂದ ಹೊದಿಸಲ್ಪಟ್ಟಿರುವ ಚಿನ್ನದ ಬಣ್ಣಕ್ಕಿರುವ ಶಯ್ಯೆಗೆ ಒಳ್ಳೆ ಹತ್ತಿಯಿಂದ ತಯಾರಿಸಿದ ದಿಂಬು ಇರಿಸಿ ಮೇಲೆ ರತ್ನಗಂಬಳಿಯನ್ನು ಇಟ್ಟು ಪುಷ್ಪಗಂಧಗಳಿಂದ ಸುವಾಸನೆಗೊಳಿಸಿ ನೆಲದ ಮೇಲಿರಿಸಬೇಕು. ಶಯ್ಯೆಯೊಂದಿಗೆ ಕೊಡೆ, ಚಾಮರ, ಆಸನ, ಪಾತ್ರೆ, ದೀಪಸ್ತಂಭ, ಕನ್ನಡಿ ಮೊದಲಾದ ಅಗತ್ಯ ಉಪಯುಕ್ತ ವಸ್ತುಗಳನ್ನು ಅಕ್ಕಪಕ್ಕದಲ್ಲಿಡಬೇಕು. ಶಯ್ಯೆಯ ಮೇಲೆ ಸ್ವರ್ಣದ ಲಕ್ಷ್ಮೀನಾರಾಯಣರ ಪ್ರತಿಮೆಗಳನ್ನು ಸ್ಥಾಪಿಸಿರಬೇಕು. ದೇವತಾ ಮೂರ್ತಿಗಳು ಸಾಲಂಕೃತವಾಗಿರಬೇಕು. ಸ್ತ್ರೀಯಳ ಶಯ್ಯೆಯಾದರೆ ಕಣ್ಣು ಕಪ್ಪು ಕುಂಕುಮಾದಿಗಳನ್ನು ಇರಿಸಬೇಕು. ಅನಂತರ ಬ್ರಾಹ್ಮಣ ದಂಪತಿಗಳನ್ನು ಲಕ್ಷ್ಮೀನಾರಾಯಣರ ಪ್ರತಿಮೆಯ ಎದುರಿಗೆ ಕೂರಿಸಬೇಕು. ದಂಪತಿಗಳಲ್ಲಿ ಹೆಂಡತಿಯಾದವಳು ಮುತ್ತೈದೆ ಅಲಂಕಾರಗಳನ್ನು ಮಾಡಿಕೊಂಡಿರಬೇಕು. ದೇವತಾ ಮೂರ್ತಿಗಳನ್ನು ಪೂಜಿಸಿ ಅಷ್ಟದಿಕ್ಪಾಲಕರು, ನವಗ್ರಹಗಳು, ಶಿವೆ ಹಾಗೂ ಗಣೇಶರನ್ನು ಭಕ್ತಿಯಿಂದ ಸ್ತುತಿಸಿ ಪೂಜಿಸಿ ಒಂದು ಬೊಗಸೆ ಹೂವುಗಳನ್ನು ಹಿಡಿದು ಉತ್ತರಾಭಿಮುಖವಾಗಿ ನಿಂತು ಮಂತ್ರಮುಖೇನ ಹೂಗಳನ್ನು ದೇವತಾ ಮೂರ್ತಿಗಳ ಮೇಲೆ ಹಾಗೂ ಬ್ರಾಹ್ಮಣನ ಮೇಲೆ ಹಾಕಿ ಸಂಕಲ್ಪ ಮಾಡಿ ಎಲ್ಲ ಸಾಮಗ್ರಿಗಳ ಸಹಿತ ಬ್ರಾಹ್ಮಣನಿಗೆ ಶಯ್ಯಾದಾನ ಕೊಡಬೇಕು. ಬ್ರಾಹ್ಮಣನಿಗೆ ಶಯ್ಯಾದಾನ ಮಾಡಿ, ಎಲೈ ಬ್ರಾಹ್ಮಣ ಶ್ರೇಷ್ಠನೇ, ಈ ಶಯ್ಯೆಯನ್ನು ಸ್ವೀಕರಿಸು ಎಂದು ಹೇಳಿ ಹಾಸಿಗೆಯಲ್ಲಿ ಕುಳಿತ ಬ್ರಾಹ್ಮಣ ಹಾಗೂ ದೇವತಾ ಮೂರ್ತಿಗಳನ್ನು ಉಯ್ಯಾಲೆ ತೂಗುವಂತೆ ತೂಗಿ ಪ್ರದಕ್ಷಿಣೆ ಬಂದು ನಮಸ್ಕಾರ ಮಾಡಿ ಕಳುಹಿಸಿಕೊಡಬೇಕು. ಗರುಡನೇ, ಮಗನು ಅತ್ಯಂತ ಸಿರಿವಂತನು, ಕೊಡಲುಳ್ಳವನೂ ಆದರೆ ಶಯ್ಯೆಯೊಂದಿಗೆ ಬ್ರಾಹ್ಮಣನು ಸುಖನಿದ್ರೆ ಮಾಡಲು ಒಂದು ಮನೆಯನ್ನೂ ಸಹ ದಾನ ಕೊಡಬಹುದು. ಇದು ಪರಮೋತ್ಕೃಷ್ಟವಾಗಿರುತ್ತದೆ. ಆದರೆ ಶಯ್ಯೆಯನ್ನು ಶಯ್ಯೆಯೊಂದಿಗಿರುವ ಸಾಮಗ್ರಿಗಳನ್ನು ಹಲವರಿಗೆ ಹಂಚಿದರೆ ದಾನಿಯು ನರಕಭಾಜನನಾಗುತ್ತಾನೆ. ಅದೇ ಪುತ್ರನು ಯೋಗ್ಯ ಬ್ರಾಹ್ಮಣನಿಗೆ ಸಕಲ ವಸ್ತುಗಳೊಡನೆ ಶಯ್ಯಾದಾನ ಮಾಡಿದಲ್ಲಿ ಬಯಸಿದ ಫಲಗಳನ್ನು ಪಡೆಯುತ್ತಾನೆ. ಹೀಗೆ ದಾನ ಮಾಡಿದ ಮಗನು ಅವನ ತಂದೆಯು ಇಹ ಪರಗಳೆರಡರಲ್ಲೂ ಪುಣ್ಯಭಾಜನರಾಗಿ ಸುಖವಾಗಿರುತ್ತಾರೆ. ದಾನ ಮಾಡಿದ ಮಗನು ಆ ದಾನದ ಪ್ರಭಾವದಿಂದಾಗಿ ಇಂದ್ರಲೋಕದಲ್ಲೂ ಯಮನ ಮನೆಯಲ್ಲೂ ಯಾವುದೇ ಹಿಂಸೆ ಇರದೆ ಸಂತೋಷವಾಗಿರುತ್ತಾನೆ. ಅವನಿಗೆ ಸೇವೆ ಸಲ್ಲಿಸಲು ಅಪ್ಸರೆಯರು ನೇಮಕವಾಗುತ್ತಾರೆ. ಮಗನು ಸದಾ ವಿಮಾನಾತೀತನಾಗಿ ಸುಖದಿಂದಿರುತ್ತಾನೆ. ಶಯ್ಯಾದಾನ ಮಾಡಿದವನು ಪರ್ವಕಾಲದಲ್ಲಿ ವೃಷೋತ್ಸರ್ಗವನ್ನಾಚರಿಸಿ ಪುಣ್ಯವಂತನಾಗಬೇಕು. ಶಯ್ಯಾದಾನದಿಂದ ಸಕಲ ತೀರ್ಥಗಳಲ್ಲಿ ಮಿಂದ ಫಲ ದೊರೆಯುತ್ತದೆ. ಶಯ್ಯಾದಾನದಿಂದ ದೊರೆಯುವ ಪುಣ್ಯ ಫಲಕ್ಕಿಂತ ಬೇರೆ ಪುಣ್ಯ ಫಲಗಳಿಲ್ಲ. ಧನ್ಯವಾದಗಳು ಸ್ನೇಹಿತರೆ. ಈ ಕಥೆಯನ್ನು ಮುಂದಿನ ಭಾಗದಲ್ಲಿ ವಿವರಿಸ್ತೇನೆ. ನನ್ನ ಕತೆಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.